ರಾಜ್ಯದಲ್ಲಿ ಅಭಿವೃದ್ಧಿಗೆ ಹಣವಿಲ್ಲ ಅಂತ ಆರೋಪಿಸುತ್ತಿದ್ದಾರೆ. ಎಲ್ಲ ಅನುದಾನ ಗ್ಯಾರಂಟಿಗೆ ಖರ್ಚಾಗ್ತಾ ಇದೆ ಅಂತಿದ್ದಾರೆ. ಈಗೇನು ದುಡ್ಡೇ ತರ್ತಿದ್ದೇನಲ್ಲ, ಆರೋಪ ಮಾಡುವವರು ಮಾಡುತ್ತಿರಲಿ, ಕ್ಷೇತ್ರದ ಅಭಿವೃದ್ಧಿಯೇ ನನಗೆ ಮುಖ್ಯ ಎಂದು ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಚಿತ್ತಾರದೊಂದಿಗೆ ಅನಿಸಿಕೆ ಹಂಚಿಕೊಂಡಿದ್ದಾರೆ. ರಾಜ್ಯದ ಪ್ರತಿ ತಲಾ ಐವತ್ತು ಕೋಟಿ ಘೋಷಿಸಿರುವ ಬಗ್ಗೆ ಪ್ರತಿಕ್ರಿಯಿಸಿದ ಡಾಕ್ಟರ್ ಮಂತರ್ಗೌಡ, ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳ ನಿಧಿಯಿಂದ ಐವತ್ತು ಕೋಟಿ ನೀಡಿರುವುದಾಗಿ ಹೇಳಿದ್ದು, ಅಗತ್ಯ ಕಾಮಗಾರಿಗಳ ಅಂದಾಜು ಪಟ್ಟಿ ಕೇಳಿದ್ದಾರೆ. ಅನುದಾನದಲ್ಲಿ ಕ್ಷೇತ್ರದ ಅಗತ್ಯ ಕಾಮಗಾರಿಗಳನ್ನು ಪಟ್ಟಿ ಮಾಡಿ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದರು. ಐವತ್ತಲ್ಲ ಐನೂರು ಕೋಟಿ ಕೊಟ್ಟರೂ ಸಾಲಲ್ಲ ಎಂದು ಡಾಕ್ಟರ್ ಮಂತರ್ಗೌಡ ಅಭಿಪ್ರಾಯಿಸಿದರು.
ಮಂತ್ರಿಯವರ ನಿಧಿಯಲ್ಲಿ ಒಂದೊಂದು ಕ್ಷೇತ್ರದಕ್ಕೆ ಒಂದೊಂದು ಶಾಸಕರಿಗೆ ಐವತ್ತು ಕೋಟಿ ಕೊಡಲಿಕ್ಕೂ ನಮಗೆ ಒಂದು ರೀತಿಲಿ ಅಂದಾಜು ಪಟ್ಟಿ ಮಾಡ್ಕೊಂಡು ಬನ್ನಿ ಅಂತಂದರೆ ಅದು ಅಭಿವೃದ್ಧಿ ಅಲ್ವಾ? ನಮ್ಮ ಟೀಕೆ ಮಾಡ್ತಾರೆ ಎಷ್ಟೋ ಪಾಪ ಫೇಸ್ಬುಕ್ಕು ವಾಟ್ಸಪ್ಪಲ್ಲಿ, ಪಾಪ ನಮಗೇನು ಬೇಜಾರೇನಿಲ್ಲ. ನನಗನ್ಸಿಕೆ ನಮಗೆ ಇಷ್ಟೆಲ್ಲ ಕಾಮಗಾರಿ ಎರಡೂವರೆ ವರ್ಷದಲ್ಲಿ ನಮ್ಗೆ ಮಾಡಲಿಕ್ಕೆ ಆ ಧೈರ್ಯ ಕೊಡ್ತಾವ್ರಲ್ಲ ನಮ್ಮ ಸರ್ಕಾರ, ಅವರಿಗೆ ಅಭಿನಂದನೆಗಳು. ಈ ಐವತ್ತು ಕೋಟಿ ರೂಪಾಯಿನೂ ನಮಗೆ ಈಗ ಬರೋಂಥ ತಿಂಗಳಲ್ಲಿ ಅದು ಪ ನಮ್ಮ ಪಟ್ಟಿ ಮಾಡಿಕೊಂಡು ನಮಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ನಮ್ಮ ಕ್ಷೇತ್ರಕ್ಕೆ ಇನ್ನೂ ಮಾತ್ರ ನೀವು ಹೇಳ್ದಂಗೆ ಐನೂರು ಕೋಟಿ ಕೊಟ್ಟರೂ ಸಾಲೋದಿಲ್ಲ. ನಾವು ಐನೂರು ಕೋಟಿ ಕೊಟ್ಟರು ಇನ್ನೊಂದು ಸಾವಿರ ಕೋಟಿ ಕೊಡಿ ಅಂತ ಕೇಳ್ತೀವಿ. ನಮಗೆ ಅಭಿವೃದ್ಧಿನೇ ಮುಖ್ಯ, ಅಭಿವೃದ್ಧಿ ಮುಖಾಂತರನೇ ನಮ್ಮ ಕ್ಷೇತ್ರದ ಮತದಾರರಿಗೆ ಮನ್ಸು ಗೆಲ್ಲಬೇಕು ಅಂತ ನಮ್ಮ ಆಸೆ.
ಇನ್ನೊಂದು ಮಹತ್ವದ ಯೋಜನೆ ಬಗ್ಗೆ ಪ್ರಸ್ತಾಪಿಸಿದ ಶಾಸಕರು, ಸರ್ಕಾರವು ಹಾರಂಗಿ ಡ್ಯಾಂ ಎದುರು ಕಮಾನು ಸೇತುವೆ ನಿರ್ಮಾಣಕ್ಕೆ ಮೂವತ್ತೆಂಟು ಕೋಟಿ ಮತ್ತು ಸಂಪರ್ಕ ನಾಲೆಗಳ ನಿರ್ಮಾಣಕ್ಕೆ ನಲವತ್ತೊಂಬತ್ತು ಕೋಟಿ ಅನುದಾನ ಘೋಷಿಸಿದೆ ಎಂದರು. ಜಲಾಶಯದಿಂದ ಹೆಚ್ಚುವರಿ ನೀರು ಬಿಟ್ಟಾಗ ಪ್ರವಾಸಿಗರು ಮತ್ತು ಪಾದಾಚಾರಿಗಳ ಸಂಪರ್ಕಕ್ಕೆ ಲೋ ಲೆವೆಲ್ ಬ್ರಿಡ್ಜ್ ಅಗತ್ಯವಿದೆ. ಇದು ರೈತರಿಗೂ ಅನುಕೂಲವಾಗಲಿದೆ. ಜೊತೆಗೆ ಎಡ ಮತ್ತು ಬಲಭಾಗದ ಹದಿನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯ ಹಾರಂಗಿ ನಾಲೆಗಳಿಂದ ಹೆಚ್ಚುವರಿ ಸಂಪರ್ಕ ನಾಲೆ ನಿರ್ಮಾಣಕ್ಕೆ ನಲವತ್ತೊಂಬತ್ತು ಕೋಟಿ ಅಂದಾಜು ಪಟ್ಟಿ ತಯಾರಿಸಲಾಗಿದೆ ಎಂದ ಡಾಕ್ಟರ್ ಮಂತರ್ಗೌಡ, ಸಿಎಂ ಮತ್ತು ಡಿಸಿಎಂ ರೈತರ ಬಗ್ಗೆ ಅಪಾರ ಕಾಳಜಿ ಹೊಂದಿದ್ದಾರೆ ಎಂದರು.
ನಿನ್ನೆ ಸಂಪುಟ ಸಭೆಯಲ್ಲಿ ನಮ್ಮ ಕುಶಾಲನಗರ ತಾಲೂಕು ಹಾಲ ಹಾರಂಗಿಯ ನೀರಾವರಿ ವ್ಯಾಪ್ತಿಯಲ್ಲಿ ಹಾರಂಗಿಯ ಡ್ಯಾಮ್ ಮುಂಭಾಗದಲ್ಲಿ ಲೋ ಲೈಯಿಂಗ್ ಬ್ರಿಡ್ಜ್ ಅಂತ ನಾವೇನು ಸ್ಪಿಲ್ ಓವರ್ ಬ್ರಿಡ್ಜ್ ಅಂತ, ಅಂದರೆ ನೀರು ಹೆಚ್ಚಿನ ಸಂಖ್ಯೆಯಲ್ಲಿ ಡ್ಯಾಮಿಂದ ಬಿಡೋಂಥ ಸಂದರ್ಭದಲ್ಲಿ ಹತ್ತು ಸಾವಿರ ಕ್ಯೂಸೆಕ್ಸ್ ಮೇಲೆ ಬಿಟ್ಟರೆ ಏನಾಗುತ್ತೆ ಹೇಳಿ, ಅದರ ಮೇಲೆ ನೀರು ಹರ್ತದಂಥ ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ಪ್ರವಾಸಿಗರಿಗೆ ಇಲ್ಲಿಂದ ಆ ಕಡೆಗೆ ದಾಟಲಿಕ್ಕೆ ಕಷ್ಟ ಆಯ್ತಿತ್ತು. ಅದನ್ನ ತಪ್ಸೋಕ್ಕೆ ನಾವೇನು ಮಾಡಬೇಕಾಯ್ತು, ಫುಲ್ಲು ಕೂಡಿಗೆ ಮೇಲೆ ಹೋಗ್ಬೇಕಾಯ್ತು, ಇಲ್ಲ ಅಂದರೆ ಆ ಡ್ಯಾಮ್ ಮೇಲೆ ಬಿಡಬೇಕಾಗಿತ್ತು. ಅದು ಮಳೆ ಜಾಸ್ತಿ ಆದರೆ ಡ್ಯಾಮ್ ಮೇಲೆ ಬಿಡೋದಂತೂ ಕಷ್ಟ ಆಯಿತು. ಅದೇ ರೀತಿ ಎಷ್ಟೋ ಜನಕ್ಕೆ ಅನನುಕೂಲ ಆಗಿತ್ತು ಹಲವಾರು ವರ್ಷ. ಅಂದರೆ ನನಗೆ ಗೊತ್ತಿರೋಂಗೆ ಡ್ಯಾಮ್ ಕಟ್ಟಾದಮೇಲೆ ಈ ವ್ಯವಸ್ಥೆ ಆಗಲಿಲ್ಲ. ನಿನ್ನೆ ತಾನೇ ಸಚಿವರಾದಂಥ ನಮ್ಮ ಇಲಾಖೆಯ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮುಖ್ಯಮಂತ್ರಿಯವರು ಪಾಪ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬೋಸರಾಜ್ ಸರ್ ಅವರು ಮೂರು ಜನರ ಹತ್ರ ನಾನು ರಿಕ್ವೆಸ್ಟ್ ಮಾಡೋಂಥ ಸಂದರ್ಭದಲ್ಲಿ ಇದು ಒಂದು ಕಾ ಅಂದರೆ ಒಂದು ಡಿ ಪಿ ಆರ್ ಆಗಲೇ ಮಾಡಿಸಿದ್ದು, ಮೂವತ್ತೆಂಟು ಕೋಟಿ ಮೂವತ್ತಾರು ಕೋಟಿ ವೆಚ್ಚದಲ್ಲಿ ನಾನು ಒಂದು ಡಿ ಪಿ ಆರ್ ಮಾಡಿಸಿ ಬೋಸ್ಟ್ರಿಂಗ್ ಬ್ರಿಡ್ಜು ವಿತ್ ಕೆಲವು ರೋಡ್ ಸಂಪರ್ಕ ರೋಡ್ಗಳು, ಅಪ್ರೋಚ್ ರೋಡ್ಸ್ ಆ್ಯಂಡ್ ಹಾಗೆ ಹಾಗೆ ಬರೋಂಥ ಒಳಗಡೆ ಬರೋಂಥ ರೋಡು, ಹೊರಗಡೆ ಹೋಗೋಂಥ ರೋಡ್ಗೆ ಅದು ರೋಡು ಸೇರಿಸಿ ಮೂವತ್ತಾರು ಕೋಟಿಗೆ ನನ್ನ ವೈಯಕ್ತಿಕವಾಗಿ ಪ್ಲಸ್ ನಮ್ಮ ಕ್ಷೇತ್ರದ ಮತದಾರ ಪರವಾಗಿ, ಆಮೇಲೆ ಎಷ್ಟೋ ಜನಕ್ಕೆ ಪ್ರವಾಸಿಗರಿಗೆ ಆ ಕಡೆ ಓಡಾಡೋಂಥವ್ರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು. ಅಭಿ ಆಮೇಲೆ ವಿಶೇಷವಾಗಿ ನಮ್ಮ ರೈತರು, ನಮ್ಮ ಕಾ ನಮ್ಮ ಹಾರಂಗಿ ಚಾನಲು ಹದಿನಾಲ್ಕು ಕಿಲೋಮೀಟ್ರ್ ನಮ್ಮ ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತದೆ. ಆ ಹದಿನಾಲ್ಕು ಕಿಲೋಮೀಟ್ರ್ ಪ್ರವಾಸದಲ್ಲಿ ಹದಿನೆಂಟು distributor right to left side ಅಂತ number one to eighteen distributors ಅಂತ ಇರ್ತದೆ. ಮೇನ್ ಚಾನಲ್ ಚಾನಲಿಂದ ಪಾಪ ಟೇಲ್ ಎಂಡ್ ಗಂಟ ಒಂದೊಂದು ರೀತಿಲಿ ಹದಿನೆಂಟು ಡಿಸ್ಟ್ರಿಬ್ಯೂಟ್ರ್ ಮಾಡರ್ನೈಸೇಷನ್ಗೂ ನಲವತ್ತೊಂಬತ್ತು ಕೋಟಿ ರೂಪಾಯಿ ನನಗೆ ನಮ್ಮ ಕ್ಷೇತ್ರಕ್ಕೆ ರೈತರಿಗೆ ಅನುಕೂಲ ಆಗಂಥ ಕೆಲಸ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮುಖ್ಯಮಂತ್ರಿಯವರು ಪ್ಲಸ್ ಉಸ್ತುವಾರಿ ಸಚಿವರು ಪಾಪ ಈ ಹೋರಾಟಕ್ಕೆ ನನ್ನ ಕೂಗಿಗೆ, ಪಾಪ ರೈತರ ಕೂಗಿಗೆ ನಮ್ಮ ನಮ್ಮ ಈ ಕನಸನ್ನ ಒಂದು ಈಡೇರಿಸಿದ್ದಾರೆ. ನನಗೆ ಗೊತ್ತಿರಂಗೆ ಆದಷ್ಟು ಬೇಗ ಈಗ ಮಳೆಕಾಲದಾದ್ಮೇಲೆ ಟೆಂಡರ್ ಪ್ರಕ್ರಿಯೆಲ್ಲ ಕರೆದು ಆದಷ್ಟು ಬೇಗ ಕಾಮಗಾರಿ ಮಾಡ್ತಾರೆ. ನಾನು ಬೇರೆಯವ್ರು ಯಾಕೆ ಮಾಡಲಿಲ್ಲ, ಏನಕ್ಕೆ ಮಾಡಲಿಲ್ಲ ಅಂತ ನನಗೆ ಗೊತ್ತಿಲ್ಲ. ಜವಾಬ್ದಾರಿ ನಮ್ಮ ಸ ಮತದಾರ ಕೊಟ್ಟವ್ರೆ. ನಮ್ಮ ಜವಾಬ್ದಾರಿ ಸಂದರ್ಭದಲ್ಲಿ ನಾವು ಈ ಥರ ಅಭಿವೃದ್ಧಿ ಕಾಮಗಾರಿ ಮಾಡೋದಂತೂ ಸಹಜ. ಖುಷಿ ಏನಂತಂತಂದರೆ ನಮ್ಮ ಕೂಗನ ಪಾಪ ನಮ್ಮ ಎರಡೂ ಸಚಿವರು, ಮುಖ್ಯಮಂತ್ರಿಯವರು ಇರ್ಬೋದು, ಎಲ್ಲರೂ ನಮ್ಮ ಬೇಡಿಕೆನ ಈಡೇರಿಸ್ತವ್ರೆ. ಎಷ್ಟೋ ಜನ ನಾವು ಏನು ಹೇಳ್ತಾರೆ, ಏ ಗಾ ಸರ್ಕಾರಕ್ಕೆ ದುಡ್ಡಿಲ್ಲ, ನಮಗೆ ಗ್ಯಾರಂಟೀಸ್ ಯೋಜನೆಗೆ ಬಂದಂಥ ಸಂದರ್ಭದಲ್ಲಿ ನಾವು ದುಡ್ಡು ಕೊಡ್ತಾ ಇಲ್ಲ. ಇದು ನಾವು ದುಡ್ಡೇ ತರ್ತಾ ಇದ್ದೀವಲ್ಲ, ಅಭಿವೃದ್ಧಿಗೆ ಅಷ್ಟಷ್ಟು ದೊಡ್ಡ ದೊಡ್ಡ ಕಾಮಗಾರಿ ಕೊಡ್ತಾ ಇದ್ದೀವಲ್ಲ, ಬೇರೆಯವ್ರು ಯಾಕೆ ಮಾಡಲಿಲ್ಲ ಅಂತ ನಾವು ಅವ್ರವ್ರ ಪಶ್ಚಾತ್ತಾಪ ಅವರು ಆಲೋಚನೆ ಮಾಡ್ಕೋಬೇಕಾಗತ್ತೆ. ಅವಕಾಶ ಆಗಿದ್ದಂಥ ಸಂದರ್ಭದಲ್ಲಿ ಈ ಥರ ಯೋಜನೆ ಕರಂತ ನಮ್ಮ ಜವಾಬ್ದಾರಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ತರಲಿಕ್ಕೆ ನಾವು ನಮ್ಮ ಎಲ್ಲ ಸಚಿವರುಗಳಿಗೆ ಪ್ಲಸ್ ಎರಡೂ ಶಾಸಕರು ನಮ್ಮ ಜಿಲ್ಲಾ ಅಭಿವೃದ್ಧಿಗೋಸ್ಕರ ನಾವು ನಿರಂತರವಾಗಿ ಹೋರಾಟ ಮಾಡೋಕ್ಕೆ ನಾವು.